ವೀಕ್ಷಕರ ನಮಸ್ಕಾರ, ನಾನು ನಿಮ್ಮ Malnad Traveller. ಐಹೊಳೆಯ ಮತ್ತೊಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಸೊ ಇಲ್ಲಿ ಪುಷ್ಕರಣಿ ನೋಡ್ತಿದ್ದೀರಲ್ಲ, ನೋಡಿ ಶೇಪ್ ಯಾವ ರೀತಿ ಇದೆ. ಶಿವಲಿಂಗ ಇಡ್ತಾರಲ್ಲ, ಅದ್ರ ಕೆಳಗಡೆ ಇರುತ್ತಲ್ಲ ಬೇಸ್ಮೆಂಟ್, ಆ ರೀತಿ ಇದೆ. ಸೊ ಇಲ್ಲೆಲ್ಲ ನೀವು ಕೆತ್ತನೆಗಳನ್ನು ನೋಡ್ತಿದ್ದೀರಾ ನೋಡಿ, ಯಾವ ರೀತಿ ಬೇರೆ ಬೇರೆ ಕೆತ್ತನೆಗಳನ್ನು ಅಲ್ಲೆಲ್ಲ ಮಾಡಿದ್ದಾರೆ. ಸೊ ಯೂನಿಕ್ ಆಗಿದೆ ಇದು ಕೂಡ. ಸೊ ಇಲ್ಲಿ ಕೆಳಗಡೆ ಬೇರೆ ಬೇರೆ ಒಂದು ಕೆತ್ತನೆಗಳನ್ನು ನೋಡ್ತಿದ್ದೀರಾ ನೋಡಿ. ಇಲ್ಲಿ ಯಾರೋ ಬಾಬಾ ಗಡ್ಡ ನೋಡಿ ಬಾಬಂದು. ಇಲ್ಲಿ ನೋಡಿ ಟಗರು, ಎರಡು ತಲೆ ಮೇಲೆ ಕೊಂಬಿದೆ, ಮುಖ ಇದೆ, ಟಗರು, ಅರ್ಧ ಮನುಷ್ಯನ ಬಾಡಿ, ಮೇಲ್ಗಡೆ ಮಾತ್ರ ಪ್ರಾಣಿದು. ಸೊ ಹಾಗೇನೆ ಸುತ್ತ ಬೇರೆ ಬೇರೆ ಕೆತ್ತನೆಗಳನ್ನು ನೋಡ್ಬೋದು. ಶಿವಲಿಂಗ ಇದೆ, ನಂದಿ ಇದೆ. ಸೊ ಒಳಗಡೆ ಇಲ್ಲಿ ನಾನು ಹೇಳ್ದಾಗೇನೆ ನೋಡಿ, ಅದು ಬೇರೆ ಬೇರೆ ದೇವ್ರುಗಳನ್ನು ಇಲ್ಲೆಲ್ಲ ನೋಡ್ತಿದ್ದೀರಾ. ಸೊ ಸುತ್ತ ಈ ರೀತಿಯ ಒಂದು ದೃಶ್ಯವನ್ನು ನೋಡ್ಬೋದು. ಇಲ್ಲಿ ಒಂದು ಮೂರು ಗುಡಿಗಳಿದೆ. ಸೊ ಆ ಗುಡಿಗಳನ್ನು ನೋಡೋಣ. ನೋಡಿ, ಇಲ್ಲಿ ನಂದಿಯ ಒಂದು ವಿಗ್ರಹ ಇಟ್ಟಿದ್ದಾರೆ. ಅಂದರೆ ನಂದಿಯ ವಿಗ್ರಹ ಯಾವಾಗಲೂ ಶಿವನ ದೇವಾಲಯದ ಮುಂದೆ ಇರುತ್ತೆ. ಇದು ಮುರಿದೋಗಿರ್ತಕ್ಕಂಥದ್ದು. ಇದು ಶಾಸನ ಕಂಬಗಳು ಅನಿಸುತ್ತೆ, ಬಟ್ ಇವಾಗ ಯಾವುದೇ ರೀತಿಯ ಒಂದು ಕೆತ್ತನೆ ಆಗಲಿ ಅಥವಾ ಶಾಸನಗಳನ್ನು ನಿಮಗೆ ನೋಡೋದಕ್ಕೆ ಸಿಗಲ್ಲ. ಸೊ ಒಳಗಡೆ ಹೋಗೋಣ ಬನ್ನಿ. ಮೇಲ್ಗಡೆ ನೋಡಿ ನವಿಲಿದೆ, ನವಿಲ್ ಮೇಲೆ ಕುತ್ಕೊಂಡಿರೋದು. ಇಲ್ಲಿ ಆ ಹಾವನ್ನು ಇಟ್ಕೊಂಡಿದ್ದಾರೆ. ಸೊ ಇದು ಎಂಟ್ರೆನ್ಸಲ್ಲಿ ಈ ರೀತಿಯ ಒಂದು ಕೆತ್ತನೆಗಳನ್ನು ನೀವು ನೋಡ್ಬೋದು. ಸಾವಿರಾರು ವರ್ಷಗಳ ಹಿಂದೆ ಈ ರೀತಿಯ ಒಂದು ಕೆತ್ತನೆಗಳು, ದೇವಾಲಯಗಳು ಕಲ್ಲಿನಿಂದಲೇ ನಿರ್ಮಿಸಿದಂತಹ ದೇವಾಲಯಗಳು. ಬಾವಲಿಗಳೆಲ್ಲ ಇದೆ ಒಳಗಡೆ ನೋಡ್ಬೋದು. ಇದು ಯಾವ ರೀತಿ ಯೂನಿಕ್ ಆಗಿದೆ ನೋಡಿ, ಡಿಸೈನ್ಸ್ ನೋಡಿ ಹೇಗಿದೆ, ಯಾವ ರೀತಿ ಮೇಲೆ ಶಿವಲಿಂಗ ನೋಡ್ಬೋದು. ಯಾವುದೇ ರೀತಿಯ ಸುತ್ತ ನಿಮಗೆ ಬೇಸ್ಮೆಂಟ್ ನೋಡೋದಕ್ಕೆ ಸಿಗಲ್ಲ, ಸ್ಟ್ರೇಟ್ ಇದೆ ಶಿವಲಿಂಗ. ನೋಡಿ ಇಲ್ಲಿ ಬಾಹುಲಿಗಳಿದೆ, ನಿಮಗೆ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ. ನೋಡಿ ಎಷ್ಟೊಂದು ಬಾಹುಲಿಗಳಿದೆ ಇಲ್ಲಿ ಒಳಗಡೆ.
ನೋಡಿ, ಇವೆಲ್ಲ ಬಾವಲಿಗಳು ಎಲ್ಲ ಹಂಗೆ ತೂಗು ಹಾಕ್ಕೊಂಡಿದ್ದಾವೆ. ಯಾವಾಗ ಅಟ್ಯಾಕ್ ಮಾಡ್ತವೆ ಹೇಳೋಕ್ಕಾಗಲ್ಲ, ಹಾಗೆ ಒಂದೇ ಸರಿ ಅಟ್ಯಾಕ್ ಮಾಡ್ತವೆ. ಇಲ್ಲೂ ಕೂಡ ಎಲ್ಲ ತೂಗು ಹಾಕ್ಕೊಂಡಿರ್ತವೆ. ತುಂಬ ಸ್ಮೆಲ್ಲಿದೆ. ಇಲ್ಲೆಲ್ಲ ಮೇಲ್ಗಡೆ ಕೂತಿರ್ತವೆ, ಅಟ್ಯಾಕ್ ಮಾಡಿಬಿಟ್ರೆ ಕಷ್ಟ. ಬೆಳಕಿಲ್ಲ ನೋಡಿ, ಹಾಗಾಗಿ ಈ ರೀತಿ ಒಂದು ಬಾವಲಿಗಳೆಲ್ಲ ಕಡೆ ತುಂಬಿ ತುಳುಕ್ತಾ ಇದ್ದಾವೆ. ಇಲ್ಲಿ ಏನು ಮೇಂಟೆನೆನ್ಸ್ ಎಲ್ಲ ಏನಿಲ್ಲ, ಅದೇ ಒಂದು ಬೇಜಾರು. ಇದನ್ನೆಲ್ಲ ಮೇಂಟೈನ್ ಮಾಡಬೇಕು. ಕತ್ತಲೆ ಆಗಿದೆ ಅಲ್ಲೆಲ್ಲ, ಒಳಗಡೆ ಹೋಗೋದಕ್ಕಾಗಲ್ಲ. ಶಿವಲಿಂಗ ನೋಡ್ತಿದ್ದೀರಾ, ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಡ್ತೀನಿ. ಸೊ ಇದು ಶಿವನ ಒಂದು ದೇವಾಲಯ. ನೋಡಿದ್ರಿ ಶಿವನ ದೇವಾಲಯ ಯಾವ ರೀತಿ ಇದೆ ಅಂತೇಳಿ. ಪಕ್ಕದಲ್ಲಿ ಒಂದು ದೇವಾಲಯ ಇದೆ, ಬನ್ನಿ ನೋಡೋಣ. ಶಿವ ನಂದಿಯ ವಿಗ್ರಹ ಇದೆ ಅಂದರೆ ಅದು ಕೂಡ ಶಿವನ ದೇವಾಲಯ ಆಗಿರುತ್ತೆ. ಸೊ ಇಲ್ಲಿ ಯಾವುದೇ ರೀತಿಯ ವಿಗ್ರಹಗಳು ನಿಮಗೆ ನೋಡೋದಕ್ಕೆ ಸಿಗಲ್ಲ. ಮೋಸ್ಟ್ಲಿ ವಿಗ್ರಹನ ಕಳ್ತನ ಮಾಡಿರ್ತಾರೆ, ಇಲ್ಲಾಂದರೆ ಬ್ರಿಟಿಷರು ಎತ್ಕೊಂಡು ತಗೊಂಡೋಗಿ ಅವ್ರ ಮ್ಯೂಸಿಯಮಲ್ಲಿ ಇಟ್ಕೊಂಡಿರ್ತಾರೆ ಅಷ್ಟೇ. ತುಂಬ ಯೂನಿಕ್ ಆಗಿದೆ ಟೆಂಪಲ್. ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿದ್ರಿ, ಅಲ್ಲಿ ಮೇಲ್ಗಡೆ ಇತ್ತಲ್ಲ, ಇದು ಬೆಳಕು ಹೋಗೋದಕ್ಕೋಸ್ಕರ ಆ ಥರ ಬಿಟ್ಟಿದ್ದಾರೆ ಅವರು. ಇಲ್ಲೆಲ್ಲ ಮೋಸ್ಟ್ಲಿ ಕೆತ್ತನೆಗಳು ಇತ್ತು ಅನಿಸುತ್ತೆ, ಆದರೆ ಇವಾಗ ಮಾತ್ರ ಇಷ್ಟೇ ಉಳ್ಕೊಂಡಿರೋದು. ಯಾವುದೇ ರೀತಿಯ ಕೆತ್ತನೆಗಳು ನಿಮಗೆ ಇಲ್ಲಿ ನೋಡೋದಕ್ಕೆ ಸಿಗಲ್ಲ. ಈ ಕಳಸಗಳನ್ನು ಮಾಡಿದ್ದಾರೆ, ಸೊ ಕಳಸಗಳನ್ನು ನೋಡ್ಬೋದು. ಇದೆಲ್ಲ ಡಿಸೈನ್ ಮಾಡಿರ್ತಾರೆ, ಬಟ್ ಅನ್ಫಾರ್ಚುನೇಟ್ಲಿ ತುಂಬ ಒಂದೂವರೆ ಸಾವಿರ ವರ್ಷಗಳು ಆಗಿರೋದ್ರಿಂದ ನಿಮಗೆ ಇಲ್ಲಿ ಯಾವುದೇ ರೀತಿಯ ಒಂದು ಆ್ಯಕ್ಚುಲ್ ಡಿಸೈನ್ಸು ಅಥವಾ ಏನೋ ನಿಮಗೆ ನೋಡ. ಇದು ಒಂದು ಗುಡಿ ಇತ್ತು ಅನಿಸುತ್ತೆ, ಮುರಿದೋಗಿದೆ. ಇಲ್ಲೂ ಕೂಡ ಒಂದು ಗುಡಿ ಇದೆ, ಬಟ್ ಒಳಗಡೆ ಯಾವುದೇ ರೀತಿಯ ವಿಗ್ರಹ ನಿಮಗೆ ನೋಡೋದಕ್ಕೆ ಸಿಗಲ್ಲ. ಇದಿಷ್ಟು ಐಹೊಳೆಯ ಒಂದು ಭಾಗದ ದೇವಾಲಯ ಅಂತ ಹೇಳ್ಬೋದು.
ಸೊ ವೀಕ್ಷಕರೇ, ನೋಡ್ತಿದ್ದೀರಲ್ಲ ನನ್ನ ಹಿಂದೆ ದೇವಾಲಯಗಳ ಯಾವ ರೀತಿ ಇದೆ ಅಂತ ಹೇಳಿ. ಇವೆಲ್ಲ ಒಂದೂವರೆ ಸಾವಿರ ವರ್ಷಗಳ ಹಿಂದೆ ನಿರ್ಮಿಸಿರೋ ಅಂಥ ದೇವಾಲಯಗಳು. ಹಲವಾರು ದೇವಾಲಯಗಳು ನಾನು ಆಗಲೇ ಹೇಳ್ದಂಗೆ ಇಲ್ಲಿ ನೂರ ಐವತ್ತು ಇನ್ನೂರಕ್ಕಿಂತ ಹೆಚ್ಚು ದೇವಾಲಯಗಳನ್ನು ನಿರ್ಮಿಸಿರ್ತಾರೆ ಒಂದೂವರೆ ಸಾವಿರ ವರ್ಷಗಳ ಹಿಂದೆ. ಬಟ್ ಕೆಲವೊಂದಿಷ್ಟು ಉಳ್ಕೊಂಡಿದೆ, ಕೆಲವೊಂದಿಷ್ಟು ಡ್ಯಾಮೇಜ್ಗಳಾಗಿ ಇಷ್ಟು ಉಳ್ಕೊಂಡಿದೆ. ಸೊ ನೋಡಿದ್ರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಐಹೊಳೆಯ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.